ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ತೆ. ಹಾಯ್, ಹಲೋ, ನಮಸ್ಕಾರ. ನಿಮ್ಮ ನೆಚ್ಚಿನ ಗೀತಾ. ಎಲ್ಲರಿಗೂ ನಮಸ್ಕಾರ ಫ್ರೆಂಡ್, ನಮಸ್ಕಾರ. ಬನ್ನಿ ಸ್ಟಾರ್ಟ್ ಮಾಡೋಣ. ನನ್ನ ಹಿಂದೆ ಶಿವ, ಶಿವ, ಲವ್ you Shiva, Ishwar. ಇಲ್ಲಿ ಗಿಟಾರ್ ಕಾಣ್ತಾ ಇರ್ಬೋದು ನಿಮಗೆ. ಗಿಟಾರ್ ನನಗೂ ನನ್ನ ಹನಿಗೆ ಗಿಟಾರ್ ಅಂದರೆ ತುಂಬ ಇಷ್ಟ ನನಗೆ. ಗಿಟಾರ್ ಪ್ಲೇಯರ್ ನಾನು, ನನ್ನ ಹನಿ. ಫಸ್ಟ್ ಆಫ್ ಆಲ್ ಹೇಳಬೇಕಂತ ನನ್ನ ಹನಿನೇ ಗಿಟಾರ್ ಪ್ಲೇಯರು. ಬಟ್ ಏನಾಗಿದೆ ಅಂದರೆ ಇದು ಸ್ಟ್ರಿಂಗ್ ಕಟ್ಟಾಗಿದೆ, ಕಾಣ್ತಾ ಇಲ್ಲ ಅನಿಸುತ್ತೆ. ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ನೋಡಿ, ಧೂಳಾಗಿದೆ, ಕ್ಲೀನ್ ಮಾಡಿಲ್ಲ, ಯಾಕಂದರೆ ಬೇಜಾರು ಬಂದುಬಿಟ್ಟಿದೆ. ಇಲ್ಲಿ ನೋಡಿ, ಕಾಣ್ತಾ ಇದೆಯಲ್ಲ, ತಂತಿ ಕಾಣ್ತಿದೆಯಲ್ಲ, ಇದಕ್ಕೆ ಸ್ಟ್ರಿಂಗ್ ಅಂತಾರೆ. ಆ ಸ್ಟ್ರಿಂಗ್ ಕಟ್ಟಾಗಿಬಿಟ್ಟಿದೆ. ಒಂದು ಸ್ಟ್ರಿಂಗ್ ಹೋದರೆ ಹೋಯಿತು, ಮಾಡಿಸ್ಕೋಬೇಕಾಗುತ್ತೆ. ಬಟ್ ನನಗೆ ಟೈಮ್ ಆಗ್ತಾ ಇಲ್ಲ ಮಾಡಿಸ್ಕೊಳ್ಳೋಕ್ಕೆ, ಅಂದರೆ ರೆಡಿ ಮಾಡ್ಸೋಕ್ಕೆ ಇನ್ನೂ ಟೈಮ್ ಅಡ್ಜಸ್ಟ್ ಆಗ್ತಾಯಿಲ್ಲ, ಅದ್ರಗೋಸ್ಕರ. ಒಂದು ನಿಮಿಷ, ಈಗಷ್ಟೇ ಟಿಫಿನ್ ಆಯ್ತಲ್ಲ, ನೀರು ಕುಡ್ದಿಲ್ಲ, ಹಾಗೆ ತಿಂಡಿ ತಿಂದ್ಬಿಟ್ಟೆ, ಗಂಟ್ಲು ಹಿಡ್ದಂಗಾಯ್ತು. ಸ್ಟ್ರಿಂಗ್ ಕಟ್ಟಾಗಿದೆ. ನಾನು ನನ್ನ ಹನಿ ಗಿಟಾರ್ ಪ್ಲೇಯರು. ಚೆನ್ನಾಗಿ ನಮ್ಮ ಹನಿನೇ ನನಗಿಂತ ಸೂಪರಾಗಿ ಗಿಟಾರ್ ಪ್ಲೇಯರ್ ಮಾಡ್ತಾಳೆ ಗೊತ್ತಾ, ತುಂಬ ಇಷ್ಟ ಆಗುತ್ತೆ ನಂಗೆ ಕೇಳೋಕ್ಕೆ. ಯಾರಾದರೂ ಗಿಟಾರ್ ಪ್ಲೇಯರ್ ಗಿಟಾರ್ ಇದು ಮಾಡ್ತಾಯಿದ್ರೆ ನಾನು ಅಲ್ಲೇ ಹೋಗಿ ಕುಂತು ಬಿಡ್ತೀನಿ ನಾನು, ಅಷ್ಟಿಷ್ಟ ನನಗೆ. ಆ ಟ್ಯೂನ್ ಹಾಕ್ತಾ ಇರೋದನ್ನು ಕೇಳಿಸ್ಕೊಟ್ಟು ಅಲ್ಲೇ ಕೂತ್ಕೊಳ್ತೀನಿ. ಈಗ ಸ್ಟ್ರಿಂಗ್ ಕಟ್ಟಾಗಿದೆ. ನಮ್ಮ ಹನಿಗೆ ನಾನು ಕೊಡಿಸ್ಬೇಕಂತ ಇದ್ದೀನಿ ಗಿಟಾರು, ಬಟ್ ಗೋವಾದಲ್ಲೇ ಕೊಡ್ಸೋಣ ಅಂತ ನಾನು ಗೋವಾಕ್ಕೆ ಹೋಗೋಳಿದ್ದೀನಿ ನಾನು, ಯಾವಾಗ ಹೋಗ್ತೀನೋ ಗೊತ್ತಿಲ್ಲ. ಈಶ್ವರು, ನಾನು, ಹನಿ, ಸೋನು, ಚಿನ್ನು ಇಷ್ಟು ಜನ ಹೋಗೋಣ ಅಂತ. ಹೋದಾಗ ಅಲ್ಲೇ ಅವಳಿಗೊಂದು ಗಿಫ್ಟ್ ಕೊಡೋಣ ಅಂತ. ಬರ್ಡೇ ಬರ್ತಾಯಿದೆ ನನ್ನ ಹನಿಗೆ, ಅವಳಿಗೊಂದು ಗಿಫ್ಟ್ ತರಿಸ್ತಾ ಇದ್ದೀನಿ. ಅನ್ಬಾಕ್ಸಿಂಗ್ ಮಾಡಲ್ಲ, ಎತ್ತಿರ್ತೀನಿ. ಗೋಲ್ಡ್ ಕೊಡ್ಸೋಣ ಅಂತ, ಈ ಮಂತ್ ಬರ್ಡೇ ಇದೆ ಅವಳದು. ಮತ್ತು ಡ್ರೆಸ್ಸು ಕೊಡ್ಸೋಣ ಅಂತ. ಡ್ರೆಸ್ಸು ಸಸ್ಪೆನ್ಸಾಗಿ ಕೊಡಲ್ಲ, ಅವಳಿಗೆ ಕರ್ಕೋಗಿ ಅವಳಿಗೆ ಯಾವ ಥರ ಡ್ರೆಸ್ ಬೇಕೋ ಕೊಡ್ಸ್ಕೊಬರ್ತೀನಿ. ಅಲ್ಲಿ ಲಾಗ್ ಮಾಡ್ತೀನಿ ನಾನು ಮಾಲಲ್ಲಿ. ಹಾಗೆ ಗೋಲ್ಡ್ ಕೊಡಿಸ್ಬೇಕಂತ ಇದ್ದೀನಿ. ಗೋಲ್ಡ್ ಕೊಡಿಸ್ಬೇಕು, ಸಿಲ್ವರ್ ಕೊಡಿಸಿದ್ದೆ ನಾನು ಹೋದ ತಿಂಗಳಷ್ಟೇ ಅವಳಿಗೆ, ತುಂಬ ಕಾಸ್ಟ್ಲಿದೆ ಕೊಡಿಸಿದ್ದೀನಿ. ಆದರೆ ಈ ಸಲ ಗೋಲ್ಡ್ ಬೇಡ, ಡ್ರೆಸ್ ಕೊಡಿಸ್ಬೇಕಂತ ಇದ್ದೀನಿ. ಸ್ವಲ್ಪ ಏನೇನೋ ತೊಗೊಂಡಿದ್ದೀನಿ ನಾನು, ಅದ್ರಗೋಸ್ಕರ. ಇರಲಿ ಬಿಡಿ, ಹನಿಗಲ್ವಾ, ಗೋಲ್ಡ್ ಕೊಡ್ಸೋಣ ಅಂತ ಇದ್ದೀನಿ. ಒಂದು ಏನು ಕೊಡಿಸ್ಬೇಕು ಗೊತ್ತಾಗ್ತಾ ಇಲ್ಲ. ಅವಳು ಹೋಗಿ ಕರ್ಕೋಗ್ತೀನಿ, ಅವಳು ಯಾಕೆ ಕೇಳ್ತಾಳೋ ಕೊಡಿಸ್ತೀನಿ, ಅಥವಾ ನಾನೇ ತೊಗೊಬಂದು ಸಸ್ಪೆನ್ಸ್ ಕೊಡ್ತೀನಿ. ಬರ್ಡೇ ಇದೆ ನಮ್ಮ ಮನೆದು ಈ ಮಂತಲ್ಲಿ, ತುಂಬ ಖುಷಿ ಆಗುತ್ತಲ್ಲ. ಲಲಲ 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 ಲಲ. ಹಾಂ ಬನ್ನಿ, ಇವಾಗ ಇದು ಗಿಟಾರ್ ಇಡ್ತೀನಿ. ಈಗ ನಮ್ಮ ಫಿಶನ್ನು ನಾನು ತೋರಿಸ್ತೀನಿ ಎಷ್ಟು ದೊಡ್ಡದಾಗಿದೆ ಅಂತ. ನಾನು ಫಿಶನ್ನು ಬಾಳಿಕೆ ಬರಬೇಕು ಅಂದರೆ ಏನು ಮಾಡಬೇಕಂತ ಹೇಳಿದ್ದೆ, ಆದರೆ ಎಷ್ಟು ಜನ ಮಾಡಿದ್ದೀರೋ ಇಲ್ಲೋ ನನಗೆ ಗೊತ್ತಿಲ್ಲ. ಬಟ್ ನಮ್ಮನೆ ಫಿಶನ್ನು ನಾನು ತೋರಿಸ್ತೀನಿ. 11 ಇತ್ತು, ಅದರಲ್ಲಿ ಇವಾಗ 10 ಇದೆ. 1 ಎಲ್ಲೋಯ್ತು ಅಂದರೆ ಫಿಶ್ ಟ್ಯಾಂಕ್ ಕ್ಲೀನ್ ಮಾಡುವಾಗ ಜಗ್ಗಲ್ಲಿ ನೀರು ಎತ್ತೆತ್ತು ಹಾಕ್ತಿದ್ದೆ ಬಕೆಟ್ ಒಳಗೆ. ಆ ಬಕೆಟ್ ನೀರನ್ನು ಒಯ್ದು, ಅಂದರೆ ಒಯ್ದು ಅಂದರೆ ತಗೋಬಿಟ್ಟು ಹೋಗಿ, ನನ್ನ ಪಾಟ್ ಇದೆಯಲ್ಲ, ಗಿಡ ಎಲ್ಲ ಹಾಕಿದ್ದೀನಲ್ಲ, ಆ ನೀರನ್ನು ಅದಕ್ಕೆ ಹಾಕಿದ್ದೆ ಗಿಡಕ್ಕೆ. ಬೈ ಮಿಸ್ಸಾಗಿ ಏನಾಗ್ಬಿಟ್ಟಿದೆ, ಆ ಮೀನು ಯಾವುದೋ ಗಿಡದ ಸಂದಿಯಲ್ಲಿ ಹೋಗ್ಬಿಟ್ಟಿದೆ. ಹುಡುಕಿ ಹುಡುಕಿ ಇಟ್ಟೆ, ಬಟ್ ಸಿಕ್ಕಿಲ್ಲ ನನಗೆ, ಬ್ಯಾಡ್ ಲಕ್ ಅದು. ಇವಾಗ 10 ಇದೆ, ಎಷ್ಟು ದೊಡ್ಡದಾಗಿದೆ ಅಂತ ನೋಡಿ ಅಂತೆ. ನಿಜ ಹೇಳ್ತೀನಿ, ಫಿಶ್ ಟ್ಯಾಂಕ್ ಕ್ಲೀನ್ ಮಾಡಿದ್ಮೇಲೆ ಫಿಶ್ ಹಾಕಿದ ನಂತರ ಉಪ್ಪು ಹಾಕಬೇಕು. ಕಲ್ಲು ಉಪ್ಪು ಹಾಕಿದ್ರೆ ಬಾಳಿಕೆ ಬರುತ್ತೆ, ಒಂದು ಮೀನು ಸಾಯಲ್ಲ. ಅಥವಾ ಮನೇಲಿ ಯಾರಿಗಾದ್ರೂ ಒಬ್ರಿಗೆ ಏನಾರು ತೊಂದರೆ ಇದ್ದರೆ ಒಂದು ಮೀನು ಸತ್ತೋಗುತ್ತೆ. ನೀವು ಹಾಕಿ ನೋಡಿ ಉಪ್ಪು, ಸಾಯಲ್ಲ ಮೀನು. ಮತ್ತು ಫುಡ್ ಹಾಕಬೇಕಾಗುತ್ತೆ. ನಾ ಹಿಂದಿನ ವ್ಲಾಗಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಫಿಶ್ ಟ್ಯಾಂಕ್ ಯಾವ ಥರ ಯೂಸ್ ಮಾಡಬೇಕು ಏನು ಅಂತ ನಾನು ಹೇಳಿದ್ದೀನಿ. ಮತ್ತು ಫುಡ್ ಪ್ರತಿದಿನ ಕಾಫಿ ಕುಡಿತಾನೆ ನಾನು ಏನು ಮಾಡಿಬಿಡು, ನಾನು ಕಾಫಿ ಕುಡಿದ ತಕ್ಷಣ ಫಿಶ್ ಫುಡ್ ಹಾಕ್ಬಿಡ್ತೀನಿ ನಾನು. ಇವತ್ತು ಬನ್ನಿ, ಮೀನು ಎಷ್ಟು ಫಿಶ್ ಎಷ್ಟು ದೊಡ್ಡದಾಗಿದೆ ಅಂತ ನೀವು ನೋಡಿ ಅಂತೆ ಬನ್ನಿ. ಈಗ ಫಿಶ್ ಟ್ಯಾಂಕ್ ಹತ್ರ ಬಂದಿದ್ದೀನಿ, ನಾನು ತೋರಿಸ್ತೀನಿ ನೋಡಿ ಅಂತೆ. ಕಾಣ್ತಾ ಇದೆ ಅಂತ ಅಂದ್ಕೊಳ್ತೀನಿ ನಾನು. ಇಲ್ಲಿದೆ ನೋಡಿ, ಅದು ಬ್ಲ್ಯಾಕ್ ಮೀ ಇದು. ಇದ್ರ ಜೊತೆಗೆ ಇನ್ನೊಂದಿತ್ತು, ಬೈ ಮಿಸ್ ಆಗಿ ಗಿಡದ ಸೊಂದಿಯಲ್ಲಿ ಹೋಗ್ಬಿಡ್ತು. ಇಲ್ಲಿ ಸಿಂಗಲ್ ಇದೆ, ಪಾಪ ಅನಿಸುತ್ತೆ ನೋಡಿದ್ರೆ. ಇಲ್ಲಿ ನೋಡಿ ಮೀನು ಫಿಶ್ ಎಲ್ಲ ನೋಡಿ ನೀವು ನೀಟಾಗಿ ಎಷ್ಟು ದೊಡ್ಡ ದೊಡ್ಡದಾಗಿದೆ ಅಂತ. ತಂದೆ ಒಂದು 3-4 ತಿಂಗಳ ಆಯ್ತೇನೋ ಅಷ್ಟೇ ಅದು, 4 ತಿಂಗಳ ಆಗಿರಬೇಕೇನೋ. ಎಷ್ಟು ದೊಡ್ಡದಾಗಿದೆ ನೋಡಿ ಫಿಶ್ ಎಲ್ಲ. ತಂದಾಗ ಇಷ್ಟೇ ಒಂದು ಕಾಲು ಇಂಚಷ್ಟು ಇಷ್ಟೇ ಇತ್ತದು ಫಿಶ್, ಕಲರ್ ಫಿಶ್ ನಾನು ತಂದಾಗ. ಈಗ ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿದೆ ಅಂತ. ಬೆಳಗ್ಗೆ ಫುಡ್ ಹಾಕಿಲ್ಲ, ಇವತ್ತು ಹೊರಗಡೆ ಹೋಗಿದ್ದೆ, ಸ್ವಲ್ಪ ಲೇಟಾಗಿ ಬಂದೆ. ಈಗ ಸೌಂಡ್ ಮಾಡ್ತಾ ಇದೆ ಫುಡ್ ಹಾಕಿ ಅಂತ. ಇಲ್ಲಿ ನೋಡಿ, ಅದು ದೊಡ್ಡ ಫಿಶ್ ಕಾಣ್ತಿದೆ, ಅದ್ರ ಹಿಂದೆ ಹೋಗಿದೆ. ಮೋಟ್ರ್ ಹಾಳಾಗೋಯ್ತು ಇವತ್ತು, ಹೊಸ ತರಬೇಕು ಮೋಟ್ರು. ಝೂಮ್ ಮಾಡಿ ತೋರಿಸ್ತೀನಿ. ಇದು ರಾ ಅಂತ ದೊಡ್ಡದು ಒಂದು ಎರಡಿದೆ, ಎರಡು ಒಂದೇ ಥರ ಇದೆ, ಬರ್ತಾನೆ ಇಲ್ಲ ನೋಡಿ, ಬಂತು ನೋಡಿ. ಅದು ರಾ ಅಂತ, ಅದ್ರ ಜೊತೆಗೆ ಇನ್ನೊಂದು ಇದೆ ಜೂ ಅಂತ ಅದು. ಏ ಬಾರೋ ನೋಡಿ, ಬಂತು ಬಂತು ನೋಡಿ, ಎಷ್ಟು ದೊಡ್ಡದಾಗಿದೆ ನೋಡಿ. ಇದು ರಾ, ಅದು ಅದ್ರ ಜೊತೆಗೆ ಇನ್ನೊಂದಿದೆ, ಅದು ಜೂ. ಬಾ ಬಾ ಇಲ್ಲಿ ಬನ್ನಿ ಬನ್ನಿ, ಹೊರಗಡೆ ಬನ್ನಿ ನೋಡಿ. ಇಲ್ಲಿ ನೋಡಿ, ಇವಾಗ ಫುಡ್ ಹಾಕ್ತಾ ಇದ್ದೀನಿ ನಾನು, ಹಾಕಿದ್ದೀನಿ. ಇಲ್ಲಿ ನೋಡಿ ಬರುತ್ತೆ ನೋಡಿ. ಏ ಬಾ ರಾ ರಾ, ಬನ್ನಿ ಬನ್ನಿ ಬನ್ನಿ. ಇಲ್ಲಿ ನೋಡಿ ತಿನ್ನಕ್ಕೆ ಬರುತ್ತೆ. ಇಲ್ಲಿ ಫುಡ್ ಹಾಕಿದ್ದೀನಿ, ಈಗ ಜಸ್ಟ್ ಹಾಕಿದೆ, ಇವತ್ತು ಲೇಟ್ ಆಯಿತು. ತಿನ್ನಕ್ಕೆ ಬರುತ್ತೆ. ಅದೆಷ್ಟು ಕಂತ್ರಿ ಇದೆ ಗೊತ್ತಾ ಇದು ದೊಡ್ಡದು. ನಾನಿದ್ರೆ ತಿನ್ನಕ್ಕೆ ಬರಲ್ಲ, ಆ ಕಡೆ ಹೋದ ತಕ್ಷಣ ಇದಕ್ಕೆಲ್ಲ ತಿನ್ನೋಕ್ಕೆ ಕೊಡಲ್ಲ, ತಾನೇ ತಿನ್ನುತ್ತೆ ನೋಡಿ. ಲವ್ ಮಾಡ್ತಾ ಇದೆ ಎರಡು ಆ ಕಡೆ, ಎರಡು ಸೇರಿ. ಇಲ್ಲಿ ನೋಡಿ ಸೊಪ್ಪೆಲ್ಲ ಕ್ಲೀನ್ ಮಾಡಿದೆ, ಇಷ್ಟು ವೇಸ್ಟ್ ಆಯಿತು. ಇದನ್ನು ಪುದೀನ ಕಡ್ಡಿ ಅಲ್ಲಿ ಪಾಟ್ ಖಾಲಿ ಇದೆ, ಅದಕ್ಕೆ ಹಾಕಿ ಗೊಬ್ಬರ ಹಾಕಿಟ್ಬಿಟ್ರೆ ಒಂದು 20 ಡೇಸಲ್ಲಿ ಪುದೀನ ಎಲ್ಲ ಬಿಡುತ್ತೆ. ಇಲ್ಲಿ ಪುದೀನ ಸೊಪ್ಪು ಇಲ್ಲಿದೆ, ಮಾರ್ಕೆಟಿಂದ ತಂದು ಕ್ಲೀನ್ ಮಾಡಿಟ್ಟಿದ್ದು. ಕೊತ್ತಂಬರಿ ಸೊಪ್ಪು ಇಲ್ಲಿದೆ. ಇಷ್ಟು ಇಲ್ಲಿ ನೋಡ್ತಾ ಇರ್ಬೋದು ಬ್ಯಾಕ್ ಸೈಡ್ ಏನು ಇಷ್ಟೆಲ್ಲ ಸಾಮಾನಿದೆ ಅಂತ. ಅನ್ಬಾಕ್ಸಿಂಗ್ ಮಾಡ್ತೀನಿ ಸ್ಪೆಷಲ್ಲಾಗಿ. ತುಂಬ ಖುಷಿ ಆಗ್ತಿದೆ ನನಗೆ ಇವತ್ತಂತೂ, ತುಂಬ ಖುಷಿ ಆಗ್ತಿದೆ ಈ ಪಾಪನ ನೋಡಿದ್ರೆ. ಇಲ್ಲಿ ನೋಡಿ, ಇವಾಗ ನೋಡಿದ್ರಲ್ಲ ನೀವು ಎಷ್ಟು ದೊಡ್ಡದಾಗಿದೆ ಅಂತ.
ನೋಡಿ, ಇದೆಲ್ಲ ನೋಡಿ, ಇದು ರೆಡ್ಮಿ ಅಂತ, ಎರಡು ರೆಡ್ಮಿ ಫಸ್ಟು, ಸೆಕೆಂಡು. ಅದು ಬ್ಲ್ಯಾಕ್ ಮೀ ಒಂದು ಎಲ್ಲಿ ಹೋಗ್ಬಿಡ್ತು ಬೈ ಮಿಸ್ ಆಗಿ ಪಾಟ್ ಒಳಗಡೆ ಗಿಡಕ್ಕೆ. ಇದೆಲ್ಲ ನೀರು ಕ್ಲೀನ್ ಮಾಡಿದ ನಂತರ ನೀರಿಷ್ಟೇ ಉಳಿಸ್ಬಿಟ್ಟು ಮತ್ತು ಅರ್ಧ ಸ್ಪೂನ್ ಉಪ್ಪು ಹಾಕಿ ಫುಲ್ ಮಾಡಿ ಇಟ್ಬಿಡ್ತೀನಿ ನಾನು. ಆ ನೀರನ್ನು ತೆಗ್ದಿದ್ದರೆ ಏನು ಮಾಡಿದೆ, ಗಿಡಕ್ಕೆ ಹಾಕ್ತೀನಿ, ಅದು ಗೊಬ್ಬರ ಆಗುತ್ತೆ. ನೋಡಿ ಎಷ್ಟು ದೊಡ್ಡದಾಗಿದೆ, ನೀವೇ ನೋಡ್ತಾ ಇರ್ಬೋದು. ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಗ್ಲಾಸ್ ಕ್ಲೀನ್ ಮಾಡಿಲ್ಲ, ಅದು ಕ್ಲೀನ್ ಮಾಡೋ ಬ್ರಷ್ ಎಲ್ಲಿಟ್ಟಿದ್ದೀನಿ ಹುಡುಕಿ ಹುಡುಕಿ ಇಟ್ಟೆ. ಆಂಟಿ ಎಲ್ಲಿಟ್ಟು ಹೋಗ್ಬಿಟ್ಟಿದಾರನೋ ಗೊತ್ತಿಲ್ಲ, ಆಂಟಿ ಎಲ್ಲೋ ಇಟ್ಬಿಟ್ಟಿದ್ದಾರೆ. ಫೋನ್ ಮಾಡಿದ್ರು ತೆಗೀತಾ ಇಲ್ಲ ಆಂಟಿ. ಅವರು ನಿನ್ನೆ ಬಂದಾಗ ಹುಡುಕಿದ್ರು ಸಿಕ್ಕಿಲ್ಲ. ಹೇಳಿದ್ದೀನಿ ಸಿಕ್ಕಿದ್ರೆ ಆಯಿತು, ಇಲ್ಲರಿಲ್ಲ ಇನ್ನೊಂದು ಆರ್ಡ್ರ್ ಮಾಡೋಣ ಅಂತ ಹೇಳಿದ್ದೀನಿ. ಬ್ರಷನ್ನು ಕ್ಲೀನ್ ಮಾಡಬೇಕು, ಇಲ್ಲಾರ ಚೆನ್ನಾಗಿ ಕಾಣಲ್ಲ. ಇಲ್ಲಿ ನೋಡಿ, ಅಲ್ಲಿ ವಾಟ್ರ್ ಬಾಟ್ಲೆಲ್ಲ ತರಿಸಿಟ್ಟಿದ್ದೀನಿ. ಇಲ್ಲಿ ಸಾಮಾನೆಲ್ಲ ರೆಡಿಯಾಗಿದೆ. ಏನಿರ್ಬೋದು ಅನ್ಕೋಬೋದು, ಇಷ್ಟೆಲ್ಲ ಇದೆ. ತುಂಬ ಕಾಸ್ಟ್ಲಿದೇ ಇದೆ ತಂದಿರೋದು. ಅದು ಹೇಳೋ ಟೈಮ್ ಬಂದಾಗ ಹೇಳ್ತೀನಿ. ನಾನು ತುಂಬ ಸಂತೋಷವಾಗಿದ್ದೀನಿ. ಇವತ್ತು ನಾನು ಆಫೀಸಿಗೆ ರಜೆ ಹಾಕಿ ತುಂಬ ಖುಷಿಯಲ್ಲಿದ್ದೀನಿ ನಾನಿವತ್ತು. ಆ ಖುಷಿನ ಹೇಳ್ಕೋಬೇಕು ಅಂತ ಇದ್ದೀನಿ. ಹೇಳ್ಕೊಳ್ಳೋ ಬೇಡವೋ ಗೊತ್ತಾಗ್ತಾ ಇಲ್ಲ, ಹೇಳ್ಕೋಬೇಕು ಅನಿಸ್ತಾ ಇದೆ. ಇವತ್ತೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು. ಏನಿರ್ಬೋದು ಅಂತ ತಿಳ್ಕೊಳ್ತಾ ಇರ್ಬೋದು. ಈ ಕಾಲದಲ್ಲಿ ಯಾರೂ ಸಾಚ ಅಲ್ಲ. ಯಾರು ಎದೆ ತಟ್ಟು ಹೇಳ್ತಾರೆ ನಾನು ಸಾಚ ನಾನು ಸಾಚ ಅಂತ? ಯಾವ ಮನುಷ್ಯನೂ ಸಾಚ ಅಲ್ಲ. ಸತ್ಯ ಹೇಳೋನು ಒಂದು ಸುಳ್ಳು ಹೇಳೇ ಹೇಳ್ತಾನಂತೆ, ಸತ್ಯ ಹೇಳೋನು ಒಂದು ಸುಳ್ಳು ಹೇಳ್ತಾನಂತೆ. ಸುಳ್ಳು ಹೇಳೋನು ಪದೇ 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 ಸುಳ್ಳು ಹೇಳ್ತಾ ಇರೋನು ಸತ್ಯ ಹೇಳಕ್ಕೆ ಹೋದರೆ ಯಾರೂ ನಂಬಲ್ಲ. ಒಂದು ಮನುಷ್ಯ ಸುಳ್ಳು ಹೇಳ್ತಾ ಇರ್ತಾನಲ್ವ, ಅವನು ಸತ್ಯನ ಮಾತಾಡೋಕೆ ಹೋದರೆ ಯಾರೂ ನಂಬಲ್ಲ. ಆದರೆ ಯಾರು ಇದ್ದಿದ್ದಂಗೆ ಹೇಳ್ತಾರೋ, ಮುಖ ಒಡ್ದಂಗೆ ಮಾತಾಡ್ತಾರೋ ಅಂಥವ್ರು ಸತ್ಯ ಹೇಳಿದ್ರೆ ಪ್ರತಿಯೊಬ್ಬರು ನಂಬ್ತಾರೆ. ಕೆಲವೊಬ್ಬರು ಇರ್ತಾರೆ, ಕಣ್ಣೀರು ಮಸಳೆ ಕಣ್ಣೀರು ಹಾಕ್ತಾ ಮಸಳೆ ಕಣ್ಣೀರು ಹಾಕ್ತಾ ನಂಬಿಸ್ಬಿಡ್ತಾರೆ. ಕೆಲವೊಬ್ಬರು ಜನಗಳು ಇರ್ತಾರೆ, ಮಸಳೆ ಕಣ್ಣೀರು ಹಾಕ್ತಾ ಜನಕ್ಕೆ ಆಕರ್ಷಣೆ ಮಾಡಿ ನಂಬಿಸ್ಬಿಡ್ತಾರೆ. ಆದರೆ ಇನ್ನೊಬ್ಬರು ಇರ್ತಾರೆ, ಅವರು ಇದ್ದಿದ್ದಂಗೆ ಹೇಳ್ತಾರೆ, ಇದ್ದಿದ್ದಂಗೆ ಹೇಳ್ತಾರೆ, ಎದೆ ಥಟ್ಟು ಹೇಳ್ತಾರೆ, ಎದೆ ಥಟ್ಟು ಹೇಳ್ತಾರೆ, ಯಾವುದು ಸುಳ್ಳು ಯಾವುದು ನಿಜ ಅಂತ. ಯಾರು ಇದ್ದಿದ್ದಂಗೆ ಹೇಳ್ತಾರಲ್ಲ ಅವರಲ್ಲಿ ಮನಸ್ಸಲ್ಲಿ ಹುಳುಕು ಅನ್ನೋ ಪದನೂ ಇರಲ್ಲ. ಅಂದರೆ ಇದ್ದಂಗೆ ಹೇಳೋರು ಯಾವತ್ತು ಸತ್ಯನೇ ಮಾತಾಡ್ತಾರೆ, ಇದ್ದಂಗೆ ಹೇಳ್ತಾರೆ. ಅವ್ರು ತಪ್ಪು ಮಾಡಿದ್ರೂ ಇದ್ದಂಗೆ ಹೇಳ್ತಾರೆ, ತಪ್ಪು ಮಾಡಿಲ್ಲಾದರೂ ಇದ್ದಂಗೆ ಹೇಳ್ತಾರೆ. ಆದರೆ ಇನ್ನೊಬ್ಬ ಮನುಷ್ಯ ಇರ್ತಾನಲ್ಲ, ಅವ್ನು ಸುಳ್ಳು ಮಾತಾಡ್ತಾ ಇರ್ತಾನೆ 24 ಗಂಟೆ, ಸತ್ಯನೂ ಮಾತಾಡಿ ಸುಳ್ಳುನೂ ಮಾತಾಡ್ತಾ ಇರ್ತಾನಲ್ಲ, ಅವನು ಯಾವಾಗ ಸತ್ಯ ಹೇಳಕ್ಕೆ ಹೋಗ್ತಾನೋ ಆ ದಿನ ಯಾವತ್ತೂ ಸುಳ್ಳನ್ನು ಸತ್ಯ ಮಾಡಿ ಮಾತಾಡಿದಾಗ ಆ ಮನುಷ್ಯ. ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸತ್ಯಕ್ಕೆ ಕಾಲ ಇದ್ದೇ ಇರುತ್ತೆ.
ಸುಳ್ಳು ಹೇಳ್ತಾ ಇರೋ ಮನುಷ್ಯ ಯಾವಾಗೂ ಸುಳ್ಳು ಹೇಳ್ತಾನೇ ಇರ್ತಾನೆ, ಸತ್ಯ ಮಾತಾಡಲ್ಲ ಅವನು. ಯಾರೇ ಆಗಲಿ ಕರ್ಮ ಯಾರಿಗೂ ಬಿಡಲ್ಲ, ಕರ್ಮ ಯಾರಿಗೂ ಬಿಡಲ್ಲ. ನಾನು ಇನ್ನೊಬ್ಬರಿಗೆ ಒಳ್ಳೇದು ಮಾಡಿದ್ರೆ ನನ್ನ ಹಿಂದೆ ಸಾವಿರಾರು ಜನ ಇರ್ತಾರೆ ಒಳ್ಳೇದು ಮಾಡೋಕ್ಕೆ. ಈ ಬೆರಳು ನೋಡ್ತಾ ಇರ್ಬೋದು ನಿಮಗೆ, ಈ ಬೆರಳು ನಿಮ್ಗೆ ತೋರಿಸಿದ್ರೆ ಇನ್ನೊಂದು ಬೆರಳು ನನಗೆ ತೋರಿಸ್ತಾ ಇರುತ್ತೆ. ಸ್ನಾನ ಮಾಡಿದ ನೀರು ಕಾಲು ಬುಡಕ್ಕೆ ಬರಲೇಬೇಕು. ಅದೇ ಥರ ಕರ್ಮ ಯಾರಿಗೂ ಬಿಡಲ್ಲ. ಒಳಗಡೆ ಕುಂತು 24 ಗಂಟೆನೂ ನಗಾಡ್ತಾ ಕೂರ್ತಾರೆ. ಮನೆ ಒಳಗಡೆ ಆಫೀಸಲ್ಲಿ ನಗಾಡ್ತಾ ಕೂರೋದು, ಮನೆಗೆ ಹೋಗಿ ಅಳೋದು, ಅಂಥವ್ರು ಯಾವತ್ತೂ ಒಳ್ಳೆಯವರಲ್ಲ. ಕಾರಣ, ಆ ಮನೆ ಹುಳುಕು ಮನಸ್ಸಲ್ಲಿ ಇಟ್ಕೊಟ್ಟು ಕಂಡೋರ್ ಎದುರುಗಡೆ ನಗಾಡ್ತಾ ಇದ್ದರೆ ಅದು ಪ್ರಯೋಜನ ಇಲ್ಲ. ಅವ್ರ ಕರ್ಮ ಅವರ ಹಿಂದೆ ಬಂದೇ ಬರುತ್ತೆ, ಸುತ್ತೇ ಸುತ್ತುತ್ತೆ. ಇವತ್ತು ನೋವು ಕೊಟ್ಟವರು ಅವ್ರ ಕರ್ಮ ಅವ್ರಿಗೆ ಸುತ್ತಿದೆ. ಅದಕ್ಕೆ ನಾನು ತುಂಬ ಸಂತೋಷವಾಗಿದ್ದೀನಿ. ನಾನು ಎದೆ ತಟ್ಟಿ ಹೇಳ್ತಾ ಇದ್ದೀನಿ, ನಾನು ಇವತ್ತಿನ ದಿನ ತುಂಬ ಸಂತೋಷ ಆಗಿದ್ದೀನಿ. ಯಾರು ನನ್ನ ಬಗ್ಗೆ ಮಾತಾಡ್ತಿದ್ರೋ ಅವರಿಗೆ ಅವ್ರ ಕರ್ಮ ಸುತ್ತಿದೆ. ನಾನು ಇನ್ನೊಬ್ಬರ ಬಗ್ಗೆ ಮಾತಾಡಲ್ಲ, ಮಾತಾಡಬೇಕು ಡೈರೆಕ್ಟಾಗಿ ಮಾತಾಡ್ಬಿಡ್ತೀನಿ ನಾನು, ಇದ್ದಂಗೆ ಹೇಳ್ತೀನಿ ನಾನು. ಕೆಲವೊಬ್ಬರು ಅದಕ್ಕೆ ಗರಂ ಮಸಾಲ ಹಾಕಿ, ಗರಂ ಮಸಾಲ ಹಾಕಿ, ಒಗ್ಗರಣೆ ಕೊಟ್ಟು, ಎಣ್ಣೆ ಹಾಕಿ, ಉಪ್ಪು ಖಾರ ಹಾಕಿ, ಮಸಾಲೆ ಹಾಕಿ ಎಲ್ಲ ಸೇರಿಸಿ ಸೇರಿಸಿ ಹೇಳ್ತಾರೆ. ಆದರೆ ನಾನು ಡೈರೆಕ್ಟಾಗಿ ಹೇಳ್ತೀನಿ, ಇವತ್ತು ಅವರಿಗೆ ಅವ್ರ ಕರ್ಮ ಸುತ್ತಿದೆ. ನಾನಿವತ್ತು ಖುಷಿಯಲ್ಲಿ ಇರೋದು ಒಂದು ಕಾರಣ ಏನಂದರೆ, ಯಾರೋ ಏನೋ ನನಗೆ ಗೊತ್ತಿಲ್ಲ, ಆದರೆ ನನಗೆ ತುಂಬ ಸಂತೋಷ ಆಗ್ತಾಯಿದೆ. ಒಂದು ಟೈಮಲ್ಲಿ ಬೇಡ ಬಿಡಿ, ಅವ್ರ ಕರ್ಮ ಅವ್ರು ತಿನ್ನಲಿ, ನನಗೆ ಯಾಕೆ ಏನಾಗಬೇಕು ಅಲ್ವಾ? ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ಜನಕ್ಕೂ ಲೈಕ್ ಮಾಡೋಕ್ಕೆ ಹೇಳಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ, ಶೇರ್ ಮಾಡಿ ಪ್ಲೀಸ್ ಪ್ಲೀಸ್. ಕಾರಣ ಇಷ್ಟೇ, ಇದಕ್ಕೂ ಒಂದು ಕಾರಣ ಇದೆ, ಯಾಕಂತ ಅದನ್ನು ಆದಷ್ಟು ಬೇಗ ಹೇಳ್ತೀನಿ. ಯಾಕಂದರೆ ಹೇಳೋ ಟೈಮ್ ಬಂದರೆ ನಾನು ಹೇಳೇ ಹೇಳ್ತೀನಿ. ಅದ್ರಗೋಸ್ಕರ ನಂದು ಇನ್ಸ್ಟಾಗ್ರಾಮ್ ಇದೆ, ಲಿಂಕ್ ಹಾಕಿರ್ತೀನಿ, ಅಲ್ಲಿ ಹೋಗಿ ಲೈಕ್ ಮಾಡಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ಹಾಂ, ಇನ್ನೊಂದು ವಿಷಯ ಹೇಳೋಕ್ಕೆ ಮರ್ತ್ಬಿಟ್ಟೆ. ನಾನು ಫ್ಯಾಟಾಗಿದ್ದೀನಿ ಅಂತ ಯಾರೂ ದಯವಿಟ್ಟು ಬೈಯೋಕ್ಕೆ ಹೋಗಬೇಡಿ. ಯಾಕಂದರೆ ನಾನು ಹೀಗೆ ನನ್ನ ಫ್ರೆಂಡ್ ಸರ್ಕಲ್ ಒಬ್ಬರು ಸಿಕ್ಕಿದ್ರು, ಅವರು ಏನು ಇಷ್ಟೆಲ್ಲ ಫ್ಯಾಟ್ ಆಗಿಬಿಟ್ಟಿದ್ಯಾ ಅಂತ ಅಂದರು. ನಾನು ಯಾಕಂದರೆ ವಾಕ್ ಹೋಗೋದು ಬಿಟ್ಟಿದ್ದೀನಿ, ಅದ್ರಗೋಸ್ಕರ ಕಾಫಿ ಕುಡಿಯೋದು ಜಾಸ್ತಿ ಮಾಡ್ಕೊಬಿಟ್ಟಿದ್ದೀನಿ, ಅದಕ್ಕೆ ಫ್ಯಾಟಾಗಿದ್ದೀನಿ. ಆದರೆ ಟೈಮ್ ಅಡ್ಜಸ್ಟ್ ಆಗ್ತಾಯಿಲ್ಲ, ವೀಕ್ ಆಗಬೇಕಂತ ಅಂದ್ಕೊಂಡಿದ್ದೀನಿ. ಆಗ್ತೀನಿ, ಮತ್ತು ಫ್ಯಾಟ್ ಆಗ್ತೀನಿ, ಮತ್ತು ಡೌನ್ ಆಗ್ತೀನಿ, ಅಂದರೆ ವೀಕ್ ಆಗ್ತೀನಿ, ಮತ್ತು ಫ್ಯಾಟ್ ಆಗ್ತೀನಿ, ಏನು ಮಾಡೋಕ್ಕಾಗಲ್ಲ. ಎಲ್ಲರಿಗೂ ನಮಸ್ಕಾರ.